PKL season 12 ಮುಕ್ತಾಯವಾಗಿದೆ. ಅಂದರೆ ಈ ಬಾರಿ 12ನ best team, best of the tournament ಯಾವುದು ಅಂತ ಒಂದು ಸೀಸನ್ ನಾನು ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಈ ಬಾರಿ ಏನಪ್ಪ ಅಂದರೆ ಎರಡು ಬಿಗ್ ಅಪ್ಡೇಟ್ ಜೊತೆಗೆ ನಾನಿಲ್ಲಿ ಬರ್ತಾ ಇದ್ದೀನಿ. ಒಂದು ಅಪ್ಡೇಟ್ ಏನಪ್ಪ ಅಂದರೆ Patna Pirates ತಂಡದಿಂದ ಕೋಚ್ ರಿಲೀಸ್ ಆದರೆ ಇಲ್ಲಿ best team of the PKL season 12 ಅಂತ ನೀವು ಇಲ್ಲಿ ನೋಡ್ಬೋದು. ಮೊದಲನೇದಾಗಿ ಇಲ್ಲಿ best team of the season ನೋಡ್ತಾ ಹೋದ್ರೆ ಈ ಒಂದು ಸೀಸನ್ನ ಬೆಸ್ಟ್ ಟೀಮ್ ಯಾವ್ದು ಅಂತ ಕೇಳ್ತಾ ಹೋದ್ರೆ ನೋಡ್ಬೋದು. ದೇವಾಂಗ್ ಅವರು ಈ ಒಂದು ಸ್ಟಾರ್ಟಿಂಗ್ ಸೆವೆನಲ್ಲಿ ಸ್ಥಾನ ಪಡ್ಕೊಂಡ್ರೆ ಸುನಿಲ್ ಜೊತೆಗೆ ಜೈದೀಪ್, ನವದೀಪ್, ಅಯಾನ್, ಭರತ್, ಫಜಲ್ ಅಟ್ರಾಚಲಿ. ಇದು ಏನಪ್ಪ ಅಂದರೆ first starting seven of the season ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಇಲ್ಲಿ ದಬಾಂಗ್ ಡೆಲ್ಲಿ ಕೇಸಿ ತಂಡದ ಒಬ್ಬ ಆಟಗಾರರೆ, ಯು ಮುಂಬೈ ತಂಡದ ಒಬ್ಬರು, ತಮಿಳ್ ತಲೈವಾಸ್ ತಂಡದ ಒಬ್ಬ ಆಟಗಾರರೆ, ಇಲ್ಲಿ Patna Pirates ತಂಡಕ್ಕೆ ಇಬ್ಬರು, ಇನ್ನು ತೆಲುಗು ಟೈಟನ್ಸ್ ತಂಡದ ಒಬ್ಬ ಆಟಗಾರರೆ, ಕೊನೆಯದಾಗಿ ದಬಾಂಗ್ ಡೆಲ್ಲಿ ಕೇಸಿ ತಂಡದ ಪರವಾಗಿ ಒಬ್ಬರು, ಅದು ಫಜಲ್ ಅಟ್ರಾಚಲಿ ಅವರು ಇದ್ದಾರೆ. ಇನ್ನು ಕೋಚ್ ಯಾರಪ್ಪ ಅಂದರೆ ಇಲ್ಲಿ ರಣಧೀರ್ ದಲಾಲ್ ಅಂತಾನೆ ಹೇಳ್ಬೋದು. ಅಂದರೆ Patna Pirates ತಂಡದಿಂದ ಒಬ್ಬರು ಹೆಡ್ ಕೋಚ್ ಈಗ ರಿಲೀಸ್ ಆಗಿದೆ ಅಂತ ಮಾಹಿತಿ ಬರ್ತಿದೆ. ಅಂದರೆ ಯಾರಪ್ಪ ಅಂದರೆ ಅನೂಪ್ ಕುಮಾರ್ ಅವರು ಈ ಒಂದು PKL season 12 ಮುಕ್ತಾಯದ ಬಳಿಕ ಈ ಒಂದು ಹೆಡ್ ಕೋಚ್ ಇಂದ ರಿಲೀಸ್ ಮಾಡಲಾಗಿದೆ ಅಂತ ಅಫಿಷಿಯಲ್ ಆಗಿ ಮಾಹಿತಿ ಬರ್ತಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.